ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸುಕೃತಿ ತಂಡದವರು ನಡೆಸ್ಕೊಡ್ತಿರೋ ಅಂಥ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಕನ್ನಡ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಿರುವಂತಹ ಪುಸ್ತಕ ಸಿರಿಂಜ್ ಹಿಡಿವ ಕೈ ಪೆನ್ನು ಹಿಡಿದಾಗ ಅಂತ. ಇದು ಭಾರತೀಯ ವೈದ್ಯಕೀಯ ಸಂಘದ ಬರಹಗಾರರ ಸಮಿತಿಯ ನೇತೃತ್ವದಲ್ಲಿ ಪ್ರಕಾಶನಗೊಂಡಿದೆ. ಹೆಸರೇ ಹೇಳಿದಾಗೆ ಸಿರಿಂಜ್ ಹಿಡಿವ ಕೈ ಅಂತಂದ್ರೆ ವೈದ್ಯರುಗಳು, ಪೆನ್ನು ಹಿಡಿದಾಗ ಅಂತಂದ್ರೆ ಅವರು ಸಾಹಿತ್ಯ ರಚನೆಗೆ ಮುಂದಾದಾಗ ಅಂತ. ಈ ಪುಸ್ತಕದ ಪ್ರಧಾನ ಸಂಪಾದಕರಾಗಿ ಡಾಕ್ಟರ್ ಎಂ.ಅಣ್ಣಯ್ಯ ಕುಲಾಲ್ ಉಳ್ತೂರ್ ಅವರು ಕೆಲಸ ಮಾಡಿದ್ದಾರೆ. ಹಾಗೂ doctor H S. Mohan, doctor Shivanand Kupsad, doctor Saleem Nadaf ಮತ್ತು ಡಾಕ್ಟರ್ ಶಾಂತಲಾ ಇವರು ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಒಬ್ಬ ವ್ಯಕ್ತಿ ತನ್ನನ್ನು ತಾನು ವೃತ್ತಿಯಲ್ಲಿ ಪೂರ್ಣ ತೊಡಗಿಸಿಕೊಂಡಾಗ ಆ ವ್ಯಕ್ತಿಗೆ ಆ ವೃತ್ತಿಯಲ್ಲಿ ಬರುವಂತಹ ಅಥವಾ ಸಿಗುವಂತಹ ಅನುಭವಗಳು ಅಪಾರ. ಕೆಲವೊಂದು ವೈದ್ಯಕೀಯದ ಅನುಭವಗಳು ಜರ್ನಲ್ಗಳಲ್ಲಿ ಪ್ರಕಟಿತವಾದರೆ ಆ ವೈದ್ಯಕೀಯ ಕ್ಷೇತ್ರ ಮತ್ತು ಸಮಾಜದ ಮಧ್ಯದ ನಡುವಿನ ಕೆಲವೊಂದು ಪ್ರಸಂಗಗಳು, ಘಟನೆಗಳು ಅವು ಬಹುಶಃ ಬಾಯಿಂದ ಬಾಯಿಗೆ ಉಳಿದ್ಬಿಡುತ್ತೆ. ಈ ಒಂದು ಪ್ರಸಂಗಗಳು ಆ ವೃತ್ತಿ ಬದುಕನ್ನು ಗಟ್ಟಿಗೊಳಿಸುತ್ತೆ, ಆ ವೃತ್ತಿ ಬದುಕಿಗೆ ಭಾವ ತುಂಬುತ್ತೆ ಮತ್ತು ಕೆಲವೊಂದು ಸಕಾರಾತ್ಮಕ ಘಟನೆಗಳು ಆ ವೈದ್ಯನಿಗೆ ಸ್ಫೂರ್ತಿಯನ್ನು ಸಹ ತಂದುಕೊಡುತ್ತೆ. ಕನ್ನಡ ವೈದ್ಯ ಲೋಕದಲ್ಲಿ ಹಲವಾರು ಸಾಹಿತಿಗಳಿದ್ದಾರೆ. ಅವರೆಲ್ಲರೂ ತಮ್ಮ ವೃತ್ತಿ ಜೀವನದಲ್ಲಿ ಆಗಿರುವಂತಹ ಅನುಭವಗಳನ್ನು ಕಥೆಯ ರೂಪದಲ್ಲಿ ಅಥವಾ ಲೇಖನದ ರೂಪದಲ್ಲಿ ಹಂಚಿಕೊಂಡಿದ್ದಾರೆ. ಕೆಲವೊಂದು ಕಥೆಗಳನ್ನು ನಗು ತರಿಸಿದ್ರೆ ಕೆಲವೊಂದು ಕಥೆಗಳು ಕಣ್ಣಿನಲ್ಲಿ ಕಾರ್ಮೋಡವನ್ನು ಸೃಷ್ಟಿಸುತ್ತೆ. ಅದರಲ್ಲಿ ಇನ್ನೊಂದಿಷ್ಟು ಕಥೆಗಳು ನಮ್ಮನ್ನು ಚಿಂತನೆಗೆ ದೂಡುತ್ತೆ. ಕರ್ನಾಟಕದ ಹೆಸರಾಂತ ವೈದ್ಯ ಸಾಹಿತಿಗಳಾದ ಡಾಕ್ಟರ್ CR. Chandrashekhar ಅವರು ಈ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಅವ್ರ ಜೊತೆಗೆ ಡಾಕ್ಟರ್ ನಾ ಡಿಸೋಜ ಅವರು ಹಾಗೂ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ MK. Ramesh ಅವರು ಸಹ ಈ ಪುಸ್ತಕದ ಬಗೆಗಿನ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಡಾಕ್ಟರ್ ಸುನಂದ ಕುಲಕರ್ಣಿ ಅವರು ಬರೆದ ಕಥೆ ಸಮಾಜದ ಕೆಲವು ಮಹಿಳೆಯರ ಜೀವನದ ಕೈಗನ್ನಡಿ ಏನು ಅಂತ ಅನ್ಸುತ್ತೆ. ಡಾಕ್ಟರ್ ನಾ ಸೋಮೇಶ್ವರ್ ಅವರು ತಮ್ಮ ಔದ್ಯೋಗಿಕ ವೈದ್ಯಕೀಯ ಕ್ಷೇತ್ರದ ಸವಾಲುಗಳನ್ನು ಬರೆಯುತ್ತಾ ಒಬ್ಬ ಕಾರ್ಮಿಕ ಲುಕೇಮಿಯಾದಿಂದ ಬಳಲುವ ಪ್ರಸಂಗ ಬಂದಾಗ ಕಾರ್ಮಿಕರ ತಂಡ ಹೇಗೆ ಸ್ಪಂದಿಸುತ್ತೆ ಹಾಗೂ ಸರ್ಕಾರದ ಮತ್ತು ಆಡಳಿತ ಮಂಡಳಿಯ ಧೋರಣೆ ಏನು ಅನ್ನೋದನ್ನು ತುಂಬ ಸವಿವರವಾಗಿ ಚಿತ್ರಿಸಿದ್ದಾರೆ.
ಈ ಪುಸ್ತಕದ ಪ್ರಧಾನ ಸಂಪಾದಕರಾದ ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಉಳ್ತೂರವರ ಕಥೆಯಲ್ಲಿ ಹೇಗೆ ಆಟೋ ಚಾಲಕನ ಜೊತೆ ಆದ ಅವರ ಸಂಭಾಷಣೆ ಅವರನ್ನು ಜನರಿಂದ ಪಾರ್ ಮಾಡ್ತು ಅನ್ನೋದನ್ನು ತೋರಿಸ್ಕೊಡುತ್ತೆ. ಡಾಕ್ಟರ್ ಎಚ್.ಎಸ್. ಮೋಹನ್ ರವರು ಬರೆದ ಕಥೆಯಲ್ಲಿ ಒಂದು ಮಗು ಕೈ ಇಲ್ಲದೆ ಹುಟ್ಟಿರುತ್ತೆ, ಮುಂಡು ಕೈ ಹುಡುಗಿ ಅಂತ ಶೀರ್ಷಿಕೆಯಲ್ಲಿ ಬರೀತಾರೆ ಆ ಕಥೆನ. ಆ ಮಗುವನ್ನು ತಂದೆ ತಾಯಿಗಳ ಆಸ್ಪತ್ರೆಯಲ್ಲೇ ಬಿಟ್ಟು ಹೋಗ್ತಾರೆ. ಮುಂದೆ ಆ ಮಗು ಹೇಗೆ ಅಮೆರಿಕ ಸೇರುತ್ತೆ, ಮುಂದೆ ಆ ಮಗುವನ್ನು ಭೇಟಿ ಮಾಡುವಂತಹ ಅವಕಾಶ ಇವ್ರಿಗೆ ಸಿಗುತ್ತಾ, ಯಾವ ರೀತಿಲಿ ಭೇಟಿ ಮಾಡ್ತಾರೆ ಅನ್ನೋದಕ್ಕೆ ಆ ಕಥೆನ ಓದ್ಬೇಕು ನೀವು. ಇನ್ನು ಗ್ರೂಪ್ ಡಿ ಗಂಗಮ್ಮ ಹೇಗೆ ಸರ್ಕಾರದ ವಿರುದ್ಧ ಹೋರಾಡ್ತಾಳೆ, ಕೊನೆಗೆ ಬಸವಳಿದು ತನ್ನ ಮಾನವೀಯತೆಯನ್ನ ತನ್ನ ಮಮತೆಯನ್ನ ಗೆಲ್ಲಿಸ್ಲಿಕ್ಕೆ ಏನು ಮಾಡ್ತಾಳೆ ಅನ್ನೋ ಕಥೆನೇ ಗ್ರೂಪ್ ಡಿ ಗಂಗಮ್ಮ. ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾದ ಒಬ್ಬ ತಾಯಿಯನ್ನ ಉಳಿಸೋ ಪ್ರಸಂಗ ಬಂದು ಅದರಲ್ಲಿ ವಿಫಲರಾಗುವ ಒಂದು ಸನ್ನಿವೇಶವನ್ನ ಸ್ವಂತ ಮಗಳು, 5 ವರ್ಷದ ಮಗಳು ನೋಡ್ತಿರ್ತಾಳೆ. ಆ ಮಗುವಿನ ಭಾವನೆಗಳು ಹೇಗಿರುತ್ತೆ, ಆ ಮಗು ಏನೆಲ್ಲ ಅಂತ ಅನ್ಸಿರುತ್ತೆ, ಆ ಮಗುವಿನ ನೋವು ಹಾಗೂ ತನ್ನ ವಿಫಲತೆಯನ್ನು ಕಂಡು ಆ ವೈದ್ಯನಿಗೆ ಆ ಒಂದು ಘಟನೆ ಎಷ್ಟು ವರ್ಷ ಗಂಭೀರವಾಗಿ ಕಾಡಿರಬಹುದು ಅನ್ನೋದು ಹರಕು ಬಟ್ಟೆಯ ಹುಡುಗಿ ಎನ್ನುವ ಕಥೆಯಲ್ಲಿ ಬರುತ್ತೆ. ವಯಸ್ಸಾದ ತಂದೆ ತಾಯಿ ಮಕ್ಕಳಿಂದ ದೂರ ಇರೋ ಪ್ರಸಂಗ ಬಂದಾಗ ಯಾವ್ಯಾವ ರೀತಿಯ ಸಂಕಷ್ಟಗಳನ್ನು ಎದುರಿಸ್ತಾರೆ, ಅಪರೂಪದ ಕಾಯಿಲೆಗೆ ತುತ್ತಾದ ಸೋನು ಎಷ್ಟು ಕಷ್ಟಪಡ್ತಾಳೆ, ಹಾಗೂ ಅನ್ನನಾಳದ ಕ್ಯಾನ್ಸರ್ ಇರುವಂತಹ ನಾಗಮ್ಮ ತನ್ನ ಬಾಯಿ ಚಪ್ಪಲನ್ನು ಹೇಗೆ ತೀರಿಸ್ಕೋತಾಳೆ ಅನ್ನೋದು ವಿಭಿನ್ನ ರೀತಿಯ ಬೇರೆ ಕಥೆಗಳು. ರೋಗಿಗಳಿಗೆ ಚಿಕಿತ್ಸೆ ಫಲಕಾರಿ ಆಗುತ್ತೋ ಇಲ್ವೋ, ಅಕಸ್ಮಾತ್ ಆಗಲಿಲ್ಲ ಅಂದರೆ ಅದಕ್ಕೆ ವೈದ್ಯನೇ ನೇರವಾಗಿ ಹೊಣೆ ಆಗ್ತಾನ ಅಥವಾ ಇದ್ರ ಹಿಂದೆ ಒಂದು ಅಗೋಚರ ಶಕ್ತಿಯ ಕೈವಾಡವಿದೆಯೋ ಅನ್ನೋದು ಒಂದು ವೈಚಾರಿಕ ಕತೆ ಡಾಕ್ಟರ್ ರಮೇಶ್ ಬಾಬು ಅವ್ರದ್ದು. ಒಬ್ಬ ಹೆಣ್ಮಗಳು ತನ್ನ ಮೊಮ್ಮಗುವಿಗೆ ಎದೆ ಹಾಲು ಕುಡಿಸೋ ಪ್ರಸಂಗ ಬಂದಾಗ ಇಡೀ ವೈದ್ಯ ತಂಡವೇ ಬೆರಗಾಗತ್ತೆ. ಆಗ ತಜ್ಞರು ಅದಕ್ಕೆ ಏನಂತಹ ಉತ್ತರ ಕೊಡ್ತಾರೆ, ಆ ಒಂದು ಉತ್ತರ ಈಗಿನ ಎಲ್ಲ ತಾಯಂದಿರಿಗೂ ಹಾಗೂ ಕುಟುಂಬದವರಿಗೂ ಸಹ ಅನ್ವಯವಾಗುತ್ತೆ. ಇನ್ನೊಬ್ಬ ಸಂಪಾದಕರಾದ ಡಾಕ್ಟರ್ ಶಾಂತಲಾರವರು ಸಾವಿನಂಚಿನಿಂದ ಪಾರಾದ ಹಲವಾರು ಜೀವಗಳ ಬಗ್ಗೆ ಉಲ್ಲೇಖ ಮಾಡ್ತಾ ಅದನ್ನು ಕಥೆಯ ರೂಪದಲ್ಲಿ ಹೆಣೆದಿದ್ದಾರೆ. ಮೂಢನಂಬಿಕೆಗಳು ಎಂಥವ್ರನ್ನೂ ಬಿಡೋದಿಲ್ಲ. ಈ ಮೂಢನಂಬಿಕೆಗೆ ಒಬ್ಬ ಸೂಪರ್ ಸ್ಪೆಷಾಲಿಟಿ ದಂಪತಿಗಳು ಹೇಗೆ ತುತ್ತಾಗ್ತಾರೆ, ಯಾವ ಅನಾಹುತ ಮಾಡ್ಕೋತಾರೆ ಅನ್ನೋದು ಇನ್ನೊಂದು ಕತೆ. ಅವರು ಡಾಕ್ಟರ್ PV Bhandari ಅನ್ನೋರು ಈ ಕಥೆನ ಬರೆದಿದ್ದಾರೆ. ಡಾಕ್ಟರ್ ಶ್ರೀಧರ್ ಅವರು ಒಬ್ಬ ಮನೋರೋಗಿಯ ರೋಗವನ್ನು ಸವಾಲಾಗಿ ಸ್ವೀಕರಿಸಿ ಆತನನ್ನು ಗುಣಪಡಿಸಿ ಮುಂದೊಮ್ಮೆ ಆತನನ್ನು ಭೇಟಿಯಾದಾಗ ಯಾವ ವಿಷಯ ಅವರಿಗೆ ಖುಷಿಯನ್ನು ತಂದುಕೊಡುತ್ತೆ. 800 ಗ್ರಾಂ ಮಗುವನ್ನ ಬದುಕಿಸಿ ಉಳಿಸಿ ಮುಂದೆ ಆ ಒಂದು ಮಗುವನ್ನ ಈ ವೈದ್ಯ ಭೇಟಿ ಆಗ್ತಾನ, ಆದಾಗ ಯಾವ ಸನ್ನಿವೇಶದಲ್ಲಿ ಭೇಟಿ ಆಗ್ತಾನೆ ಅನ್ನೋದು ಇನ್ನೊಂದು ಕತೆ. ವಿದ್ಯಾರ್ಥಿ ಬಗ್ಗೆ ಕಾಳಜಿ ವಹಿಸಿ ಹಳ್ಳಿಯಿಂದ ಆತನನ್ನು ಮಧ್ಯರಾತ್ರಿ ಮೈಸೂರಿಗೆ ಕರ್ಕೊಂಡು ಬಂದು ಅವನಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ ಒಬ್ಬ ವೈದ್ಯ ತನ್ನ ಸಾರ್ಥಕತೆಯನ್ನು ಕಂಡುಕೊತಾನೆ. ಇದು ಹಳ್ಳಿ ಹರ್ನಿಯಾ ಹುಡುಗನ ಕತೆ. ಡಾಕ್ಟರ್ ಸುಮಾ ಅನ್ನೋರು ಚರ್ಮ ವೈದ್ಯ, ಅವ್ರಿಗೆ 1 ತಿಂಗಳು ಮಗುನ ಅವ್ರ ಹತ್ರ ಕರ್ಕೊಂಡು ಬಂದು ಈ ಮಗುನ ಬೆಳ್ಳಗಾಗಿಸಿ ಅಂತ ಹೇಳಿದಾಗ ಈ ಸಮಾಜದ ವರ್ಣಭೇದದ ಅಸ್ತಿತ್ವ ಅವರಿಗೆ ಗೊತ್ತಾಗುತ್ತೆ. ಅದನ್ನು ಒಂದು ಕಥೆಯ ರೂಪದಲ್ಲಿ ಅವರು ತುಂಬ ಚೆನ್ನಾಗಿ ಹೆಣೆದಿದ್ದಾರೆ. 5ನೇ ಹೆರಿಗೆಗೆ ಬಂದ ರಾಧಮ್ಮ ಅವಳ ಹೆರಿಗೆ ಎಲ್ಲಾಗತ್ತೆ, ಮಾರನೇ ದಿನ ಏನು ರಂಪ ಮಾಡ್ತಾಳೆ, ವೈದ್ಯರು ಅದನ್ನು ಹೇಗೆ ಪರಿಹರಿಸ್ತಾರೆ ಅನ್ನೋದು ಇನ್ನೊಂದು ಕತೆ. ಜಿಲೇಬಿ ಕತೆ, ಶೀನನ್ ಕತೆ, ಮನೀಷಾಳ ಕತೆ, ಇವು ತುಂಬ ಅಚ್ಚರಿ ಮೂಡಿಸುವಂಥದ್ದು, ಓದಲೇಬೇಕಾಗಿರುವಂತಹ ಕತೆಗಳು. ರೋಗಿ ಸತ್ರು ಇಲ್ಲೇ ಉಳಿದ್ರು ಇಲ್ಲೇ ಅಂತ ಹಠ ಹಿಡಿದಾಗ ಯಾವ್ಯಾವ ಸನ್ನಿವೇಶದಲ್ಲಿ ಒಬ್ಬ ವೈದ್ಯ ಸಿಸೇರಿಯನ್ ಮಾಡಿ ಆಕೆಯನ್ನು ಉಳಿಸ್ತಾನೆ ಅನ್ನೋದು ಡಾಕ್ಟರ್ ಅರವಿಂದ್ ಪಟೇಲ್ರವರ ಅನುಭವದ ಕತೆ. 3 ಬಾರಿ ಹೃದಯ ಸ್ತಂಭನ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಉಳ್ಕೊಂಡ ರೋಗಿಯ ಬಾಯಿಂದ ಟ್ಯೂಬ್ ತೆಗೆದು ಬಾಯಿ ಸ್ವಚ್ಛ ಮಾಡಿ ಸ್ವಲ್ಪ ಹೆದರಿಕೆಯಿಂದಲೇ ಅವಳನ್ನು ವಿಚಾರಿಸಿದಾಗ ಆಕೆಯ ಉತ್ತರ ಏನಿರುತ್ತೆ, ಯಾಕೆ ವೈದ್ಯರು ವಿಸ್ಮಯಗೊಳ್ತಾರೆ ಅನ್ನೋದು ಒಬ್ಬ ಅರವಳಿಕೆ ತಜ್ಞನ ಕತೆ. ಹೀಗೆ ಸುಮಾರು 70 ಕಥೆ, ಲೇಖನ ಅಥವಾ ಅನುಭವ ಪ್ರಸಂಗಗಳಿವೆ. ಕಾಲದ ಮಿತಿಯಿಂದಾಗಿ ಕೆಲವನ್ನಷ್ಟೇ ಉಲ್ಲೇಖಿಸಿದ್ದೇನೆ. ಮಿಕ್ಕ ಕಥೆಗಳನ್ನು ತಾವೆಲ್ಲರೂ ಓದಿದ್ರೆ ಒಬ್ಬ ವೈದ್ಯ ಮತ್ತು ರೋಗಿಯ ಸಂಬಂಧದ ಅರಿವು ನಿಮಗೂ ಸಹ ಆಗತ್ತೆ. ಈ ಅನುಭವ ಕಥೆಗಳ ಗುಚ್ಛ ಪುಸ್ತಕ ರೂಪದಲ್ಲಿ ಬಂದಿರೋದು ಇದೊಂದು ರೀತಿಯ ಸೃಜನಶೀಲ ಬೆಳವಣಿಗೆ. ಬೇರೆ ವೃತ್ತಿಯವರು ಅಂದರೆ ವಕೀಲರು, ಪೊಲೀಸರು ಅವ್ರಿಗೂ ಸಹ ಇದು ಮಾದರಿ ಆಗಬಲ್ಲದು. ಈ ಪುಸ್ತಕದ ಪರಿಚಯದ ಅವಕಾಶಕ್ಕಾಗಿ ಸುಕೃತಿ ತಂಡದವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.